ನಮಸ್ಕಾರ. ಇಡೀ ಪ್ರಪಂಚದಲ್ಲೇ ಎಸ್ಪೆಷಲಿ ಈ ಡೇಟ್ನಲ್ಲಿ ಹುಟ್ಟಬಾರದು, ಈ ದಿನಾಂಕದಲ್ಲಿ, ಈ ತಾರೀಖಿನಲ್ಲಿ ಹುಟ್ಟಬಾರದು. ಯಾಕೆ ಗೊತ್ತಾ? ವಿಡಿಯೋನ ಪೂರ್ತಿ ನೋಡ್ತಾ ಹೋಗಿ, ಹೇಳ್ತಾ ಹೋಗ್ತೀನಿ ನೋಡಿ. ನಾವೊಂದು ಬಗೆದ್ರು ದೇವ್ರದ್ದೊಂದು ಬೇರೆ ಇರುತ್ತೆ ಲೆಕ್ಕಾಚಾರ. ನಾವು ಅನ್ಕೋತೀವಿ ಈ ಡೇಟ್ನಲ್ಲಿ ಹುಟ್ಟಬಾರ್ದು ಅಂತ. ಬಟ್ ಭಗವಂತನ ಇಚ್ಛೆ, ನಿರ್ಣಯ, ಅದು ಯಾರೂ ತಪ್ಸೋಕ್ಕಾಗಲ್ಲ, ಹಾಗೇ ಆಗುತ್ತೆ. ಆ ಟೈಮಲ್ಲಿ ಡೆಲಿವರಿ, ನಾರ್ಮಲ್ ಡೆಲಿವರಿ ಹಾಗೇ ಆಗುತ್ತೆ. ಆ ಟೈಮಲ್ಲಿ ಸಿಸೇರಿಯನ್ ಹಾಗೇ ಆಗುತ್ತೆ. ಅದು ಯಾರೂ ತಪ್ಸೋಕ್ಕಾಗಲ್ಲ. ಬಟ್ಟು ಎಸ್ಪೆಷಲಿ ಈ ಡೇಟ್ನಲ್ಲಿ ಹುಟ್ಟಿದ್ರೆ ಮಾತ್ರ ಖಂಡಿತವಾಗ್ಲೂ ಅಬ್ಬಬ್ಬಬ್ಬಬ್ಬಬ್ಬಬ್ಬಬ್ಬ ಭಾಳ ಭಯಂಕರ ಇರ್ತಾರೆ. ಹೇಗೆ ಅಂತ ಮೊದಲು ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನೋಡಿ, ಈ ಡೇಟ್ನಲ್ಲಿ ಹುಟ್ಟಿರೋರಿಗೆ ಸಿಕ್ಕಾಬಟ್ಟೆ ಸಿಟ್ಟು, ಕೋಪ, ಹಠ, ನಾನು ಅನ್ನೋದು ಭಾಳ ಇರುತ್ತೆ. ನಾನು ಅನ್ನೋದು ಭಾಳ ಇರುತ್ತೆ. ಈ ಡೇಟ್ನಲ್ಲಿ ತುಂಬ ಸಾಧನೆ ಮಾಡಿರೋರು ಇದ್ದಾರೆ, ತುಂಬ ಅಚೀವ್ ಮಾಡಿರೋರು ಇದ್ದಾರೆ. ದೊಡ್ಡ ದೊಡ್ಡ ಮಟ್ಟದ ಸಾಫ್ಟ್ವೇರ್ ಫೀಲ್ಡುಗಳಲ್ಲಿ ಡಾಕ್ಟರ್ಸುಗಳಾಗಿ, ಮತ್ತು ರಾಜಕೀಯದಲ್ಲಿ ಪೊಲಿಟಿಷಿಯನ್ ಲೈನಲ್ಲಿ ಇದ್ದು, ಫಿಲಿಮ್ ಲ್ಯಾಂಡಲ್ಲಿ ಇದ್ದು, ಎಸ್ಪೆಷಲಿ ಗೌರ್ನಮೆಂಟ್ ಜಾಬುಗಳಲ್ಲೂ ಇದ್ದಾರೆ. ದೊಡ್ಡ ದೊಡ್ಡ ಮಟ್ಟದ ಸಾಧನೆಗಳು ಮಾಡಿ ಇದ್ದಾರೆ. ಬಟ್ ಇವರಲ್ಲಿ ಏನು ಅಂತಂದರೆ ಸಿಕ್ಕಾಬಟ್ಟೆ ನಾನು ಅನ್ನೋದಿರುತ್ತೆ. ಯಾರ ಮಾತು ಕೇಳಲ್ಲ, ಜಗ್ಗಲ್ಲ, ಬಗ್ಗಲ್ಲ. ಸಿಕ್ಕಾಬಟ್ಟೆ ಸಿಟ್ಟು, ಕೋಪ, ಹಠ. ಇವರು ಹಿಡ್ದಿದ್ದೇ ಹಠ, ಇವರು ಹೇಳಿದ್ದೇ ವೇದವಾಕ್ಯ. ಎಲ್ಲರದು ಕೇಳ್ತಾರೆ, ತಾನು ಏನು ಮಾಡಬೇಕಾ ಅದೇ ಮಾಡೋದು. ಎಸ್ಪೆಷಲಿ ಈ ಡೇಟ್ನಲ್ಲಿ ಹುಟ್ಟಿರೋರು. ಈ ಡೇಟ್ನಲ್ಲಿ ಹುಟ್ಟಿರೋರಿಗೆ ಎಸ್ಪೆಷಲಿ ಅವ್ರ ತಂದೆ ತಾಯಿಗಳಂತೂ ಸಾಕಾಗೋಗ್ಬಿಟ್ಟಿರ್ತಾರೆ. ಇನ್ನು ಗಂಡ ಅಂತೂ ಕೇಳಲೇಬೇಡ, ಸಾಕಪ್ಪ ಸಾಕು ಅಂತಾರೆ. ಹೆಂಡ್ತಿ ಅಂತೂ ಅಯ್ಯೋ ಸಾಕಾಗೋಯ್ತು ಇವ್ರನ್ನ ಕಟ್ಕೊಂಡು ಅಂತಾರೆ. ಅಬ್ಬಬ್ಬಬ್ಬಬ್ಬಬ್ಬಬ್ಬ, ಈ ಡೇಟ್ನಲ್ಲಿ ಹುಟ್ಟಿರೋರು ಅಬ್ಬಬ್ಬಬ್ಬಬ್ಬ ಏನು ಅಂತಂದರೆ ಓದ್ಬಿಟ್ರೆ ತುಂಬ ಎಕ್ಸಲೆಂಟಾಗಿ ಓದ್ತಾರೆ ಇವರು. 90% ಮೇಲೆ ತೆಗಿಯೋದು. ಇಲ್ಲ ಅಂದರೆ ಇವ್ರನ್ನ ಹಿಡಿದು ನೀವು ಚಿಕ್ಕ ವಯಸ್ಸಿನಲ್ಲಿ ಹಿಡಿದು ಓದಿಸ್ಬೇಕು, ಕೂರಿಸ್ಬೇಕು ಇವ್ರನ್ನ.
ಜಗಳಕ್ಕೆ ಬಿದ್ದರೆ ಅಬ್ಬಬ್ಬಬ್ಬಬ್ಬ ಭಯಂಕರ ಜಗಳ ಆಡ್ತಾರೆ. ಬಾಯಿ ಬೊಂಬಾಯಿಗಳು, ಅಂದುಕೊಂಡಿದ್ದು ಮಾಡಲೇಬೇಕು. ಹಠ ಹಿಡಿದ್ರು ಅಂದರೆ ಅದು ಬೇಕೇ ಬೇಕು. ಅಂದುಕೊಂಡಿದ್ದು ಮಾಡೋವರೆಗೂ ಬಿಡೋದಿಲ್ಲ ಇವರು. ಟೋಟಲಿ ಮನೆಯಲ್ಲಿ ಸ್ವಲ್ಪ ಹೇಳಿದ ಮಾತು ಕೇಳಲ್ಲ ಅಂತಂದು ಹೇಳ್ಬೋದು. ಯಾವುದಪ್ಪ ಅದು ಡೇಟು ಅಂತಂದರೆ 19ನೇ ತಾರೀಕು, 19 ಡೇಟು. ಯಾಕೆಂದರೆ 19 1 ಅಂದರೆ ರವಿ ಆಗ್ತಾನೆ, 9 ಅಂದರೆ ಕುಜ, ಸನ್ ಅಂಡ್ ಮಾಸ್ ಪ್ಲಾನೆಟು. ನೋಡಿ, ಇದು ರವಿ ಹೆಂಗೆ ಉರಿತನೋ ಬೆಂಕಿ, ಕುಜ ಹೆಂಗೆ ಮಾಸ್ ಬೆಂಕಿನೋ, ಅಗ್ರೆಸಿವ್ ನೇಚರ್, ಒಂಥರ ಮಿಲಿಟ್ರಿ ಆಫೀಸರ್ ಇದ್ದಂಗೆ, ಮಿಲಿಟ್ರಿ ಆಫೀಸರ್ಗಳಿದ್ದಂಗೆ ಡಿಟೆಕ್ಟಿವ್ ಕೆಲಸ ಮಾಡ್ತಿರ್ತಾರೆ. ಡಿಟೆಕ್ಟಿವ್ ಪತ್ತೇದಾರಿ ಕೆಲಸ ಭಾಳ. ಏನು ಅಂತಂದರೆ ಅಷ್ಟೇ ಮನೆ ಒಳಗಡೆ ಜಗಳಗಳು ಯುದ್ಧಗಳೇ ಆಗ್ತಿರ್ತವೆ. ಮನೆ ಒಳಗಡೆ ಗಂಡನ ಜೊತೆಗಿರ್ಬೋದು, ಹೆಂಡತಿ ಜೊತೆಗಿರ್ಬೋದು, ಮಕ್ಕಳ ಜೊತೆಗಿರ್ಬೋದು, ಸಂಬಂಧಿಕರ ಜೊತೆಗಿರ್ಬೋದು, ಇವರು ಚಿಕ್ಕ ವಯಸ್ಸಲ್ಲಿ ಸ್ಕೂಲು ಕಾಲೇಜುಗಳಲ್ಲೇ ಇರ್ಬೋದು, ಕೊಲೀಗ್ಸ್ಗಳ ಜೊತೆನೇ ಇರ್ಬೋದು, ಸಹ ಉದ್ಯೋಗಿಗಳ ಜೊತೆ. ಒಟ್ಟು ಹಠ ಹಿಡಿದ್ರು, ಸಿಟ್ಟು ಕೋಪ ಹಠ ಬಂತು ಅಂದರೆ ಇವ್ರನ್ನ ಕಂಟ್ರೋಲ್ ಮಾಡೋಕ್ಕೆ ಆಗದೇ ಇಲ್ಲ. ಎದ್ದು ಬಿಡ್ತಾರೆ, ಫುಲ್ಲು ಭಾಳ ಎದ್ದು ಬಿಡ್ತಾರೆ. ಇವ್ರು ಏನು ಅಂತಂದರೆ ತಾಳ್ಮೆಯಿಂದ ಇದ್ದುಬಿಟ್ರೆ ಖಂಡಿತವಾಗ್ಲೂ ಇಡೀ ಜಗತ್ತನ್ನೇ ಗೆಲ್ತಾರೆ ಇವರು. ತಾಳ್ಮೆಯಿಂದ ಇವರು ಒಂದು ಸ್ವಲ್ಪ ಪೇಷನ್ಸಾಗಿ ಇದ್ದುಬಿಟ್ರೆ ಖಂಡಿತವಾಗ್ಲೂ ಇಡೀ ಜಗತ್ತನ್ನೇ ಗೆಲ್ಲುವ ಈ ಡೇಟು 19ನೇ ತಾರೀಕು ಅಷ್ಟು ತಾಕತ್ತಿರುತ್ತೆ ಇವರು. ಹೆಚ್ಚಾಗಿ ಇವರು ಹನುಮಾನ್ ಚಾಲೀಸ್ ಪ್ರತಿದಿನ 7 ಬಾರಿ ಹನುಮಾನ್ ಚಾಲೀಸ್ ಪಠಣೆ ಮಾಡಬೇಕು. ಹನುಮಾನ್ ಚಾಲೀಸ್ 7 ಬಾರಿ ಪಠಣೆ ಮಾಡಿರಿ, ನಿಮ್ಮ ಸಿಟ್ಟು, ಕೋಪ, ಹಠ, ಈಗೋ, ಅಹಂಕಾರ, ನಾನು ಅನ್ನೋದೆಲ್ಲ ಕಡಿಮೆ ಆಗ್ತಾ ಬರುತ್ತೆ ಖಂಡಿತವಾಗ್ಲೂ. ಅಷ್ಟಕ್ಕೊಂದು ಶಕ್ತಿ ತಾಕತ್ತಿದೆ. ಇಲ್ಲ ಅಂದರೆ ಓದೋದೇ ಇಲ್ಲ, ಹೇಳಿದ ಮಾತು ಕೇಳೋದೇ ಇಲ್ಲ, ಕೆಲಸದಲ್ಲಿ ಸಮಸ್ಯೆಗಳು ಮಾಡ್ಕೊಂಬಿಡೋದು, ಕೆಲಸ ಬಿಟ್ಟು ಬಂದ್ಬಿಡೋದು, ಬಿಸ್ನೆಸ್ಸಿಗೆ ಅದನ್ನು ಮಾಡ್ತೀನಿ ಇದನ್ನು ಮಾಡ್ತೀನಿ ಇನ್ವೆಸ್ಟ್ಮೆಂಟ್ ಮಾಡಿ ಲಾಸ್ ಮಾಡೋದು, ಮದುವೆ ವಿಚಾರದಲ್ಲಿ ಸಮಸ್ಯೆ, ಮದುವೆ ಆದಮೇಲೆ ಭಾಳ ಸಮಸ್ಯೆಗಳು, ಜಗಳ, ಗಲಾಟೆ, ಘರ್ಷಣೆ, ಇನ್ನೊಂದು ಮತ್ತೊಂದು, ಅದು ಹೇಳಬಾರ್ದು. ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನಮಸ್ಕಾರ.